ಇದು ಕಲರ್ಸ್ ಕನ್ನಡ ಅವ್ರಿಗೆ ದಿಸ್ ಇಸ್ ಟು ಕಲರ್ಸ್ ಕನ್ನಡ ಇದು ಸುದೀಪ್ ಅವ್ರು ಕೂಡ ಹೊಸ ಸುದೀಪ್ ಅವ್ರು ಕೂಡ ಇದು ಹಾಂ ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ ಖಂಡಿತ ನಾನು ಅದು ಉಳಿಸ್ಕೊಂತೀನಿ ಯಾವುದೇ ಥರ ಗಲಾಟೆ ಮಾಡಲ್ಲ ನಾನು ಎಲ್ಲ ಟಾಸ್ಕ್ಗಳು ಮಾಡ್ತೀನಿ ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಬರೋಕ್ಕೆ ಒಂದು ದಿನಕ್ಕೆ ಕರೆದು ನಾನು ಬರ್ತೀನಿ ಒಂದು ವಾರ ಕರೆದು ಬರ್ತೀನಿ ಅಥವಾ ಫುಲ್ ಇರೋದಕ್ಕೆ ಕರೆದು ನಾನು ಬರ್ತೀನಿ ಅಥವಾ ನೀವು ಫಿನಾಲೆಗೆ ಕರೆದು ನಾನು ಬರ್ತೀನಿ ಒಟ್ಟಾಗಿ ನಾನು ಕರೀರಿ ಯಾಕಂದರೆ ಎಲ್ಲರೂ ಈಗ ನನ್ನ ಬಿಗ್ ಬಾಸ್ ಹುಚ್ಚಾ ವೆಂಕಟ ಬಿಗ್ ಬಾಸ್ ಹುಚ್ಚಾ ವೆಂಕಟ್ ಅಂತ ಇರ್ತಾರೆ ಈ ಬಿಗ್ ಬಾಸ್ ಬ ಬಂದಿದ್ದ ಟೈಮಲ್ಲಿ ಎಲ್ಲ ನನ್ನ ನೀವು ಹೋಗಲ್ವ ನೀವು ಹೋಗೋಲ್ಲ ಅಂತಾರೆ ನನಗೆ ಒಂದು ಅವಕಾಶ ಕೊಡಿ ನಾನು ಯಾವುದೇ ಥರ ಗಲಾಟೆ ಮಾಡಲ್ಲ ಸುದೀಪ್ ಅವರ ಇದು ರಿಕ್ವೆಸ್ಟು ಒಂದು ಅವಕಾಶ ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ ಬಾಯ್ ಫೈಟಿಂಗ್ ಫೈಟಿಂಗನ್ನು ಫೈರಿಂಗ್ ಸ್ಟಾರ್ ಉಚ್ಚಾ ವೆಂಕಟ್ ಒಂದು ಅವಕಾಶ ಒಂದು ದಿನ ಆಗಲಿ ಒಂದು ವಾರ ಆಗಲಿ ಅಥವಾ ಆಗಲಿ ಅಥವಾ ಫಿನಾಲೈ ಕರೀರಿ ಅಂತ ಹೇಳ್ತಾ ಫ್ರಮ್ ಪ್ರೊಮ್ಯೂ ಫೈಟಿಂಗ್ ಫೈರಿಂಗ್ ಸ್ಟಾರ್ ಉಚ್ಚಾ ವೆಂಕಟ್ ಇದು ಒಂದು ರಿಕ್ವೆಸ್ಟ್ ಇದು ಕಲರ್ಸ್ ಕನ್ನಡ ಅವ್ರಿಗೆ ಇಸ್ ಇಸ್ ಕಲರ್ಸ್ ಕನ್ನಡ ಇದು ಸುದೀಪ್ ಕೂಡ ಹೊಸ ಸುದೀಪ್ ಅವ್ರು ಕೂಡ ಇದು ಹಾಂ ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ ಖಂಡಿತ ನಾನು ಅದು ಉಳ್ಸ್ಕೊತೀನಿ ಯಾವುದೇ ಥರ ಗಲಾಟೆ ಮಾಡಲ್ಲ ನಾನು ಎಲ್ಲ ಟಾಸ್ಕ್ಗಳು ಮಾಡ್ತೀನಿ ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಬರೋಕ್ಕೆ ಒಂದು ದಿನಕ್ಕೆ ಕರೆದು ನಾನು ಬರ್ತೀನಿ ಒಂದು ವಾರ ಕರೆದು ಬರ್ತೀನಿ ಅಥವಾ ಫುಲ್ ಇರೋದಕ್ಕೆ ಕರೆದು ನಾನು ಬರ್ತೀನಿ ಅಥವಾ ನೀವು ಫಿನಾಲೆ ಕರೆದು ನಾನು ಬರ್ತೀನಿ ಒಟ್ಟಾಗಿ ನಾನು ಕರೀರಿ ಯಾಕಂದರೆ ಎಲ್ಲರೂ ಈಗ ನನ್ನ ಬಿಗ್ ಬಾಸ್ ಹುಚ್ಚಾ ವೆಂಕಟ್ ಬಿಗ್ ಬಾಸ್ ಹುಚ್ಚಾ ವೆಂಕಟ್ ಅಂತ ಇರ್ತಾರೆ ಈ ಬಿಗ್ ಬಾಸ್ ಬ ಬಂದಿದ್ದ ಟೈಮಲ್ಲಿ ಎಲ್ಲ ನನ್ನ ನೀವು ಹೋಗಲ್ವ ನೀವು ಹೋಗಲ್ಲ ಅಂತಾರೆ ನನಗೆ ಒಂದು ಅವಕಾಶ ಕೊಡಿ ನಾನು ಯಾವುದೇ ಥರ ಗಲಾಟೆ ಮಾಡಲ್ಲ ಸುದೀಪ್ ಅವರ ಇದು ರಿಕ್ವೆಸ್ಟು ಒಂದು ಅವಕಾಶ ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ ಬೈ ಫೈಟಿಂಗ್ ಅಂದ್ ಫೈರಿಂಗ್ ಸ್ಟಾರ್ ಉಚ್ಚಾ ವೆಂಕಟ್ ಒಂದು ಅವಕಾಶ ಒಂದು ದಿನ ಆಗಲಿ ಒಂದು ವಾರ ಆಗಲಿ ಅಥವಾ ಫುಲ್ಲಾಗಲಿ ಅಥವಾ ಫಿನಾಲೈ ಕರೀರಿ ಅಂತ ಹೇಳ್ತಾ ಬೈ ಫೈಟಿಂಗ್ ಅನ್ನು ಫೈರಿಂಗ್ ಸ್ಟಾರ್ ಹುಚ್ಚಾ ವೆಂಕಟ್ ಇದು ಒಂದು ರಿಕ್ವೆಸ್ಟ್